17ನೇ ವಯಸ್ಸಿನಲ್ಲಿಯೇ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. 200ಕ್ಕೂ ಹೆಚ್ಚು ಸಿನಿಮಾಗಳು, 5 ಭಾಷೆ. ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಮೊದಲ ನಟನೆ. ಈ ಮೂಲಕ ಚಿತ್ರರಂಗಕ್ಕೆ ಸರೋಜಾದೇವಿ ಪಾದಾರ್ಪಣೆಯನ್ನು ಮಾಡಿದರು. ಮನೆಯಲ್ಲಿಯೇ ಪ್ರಜ್ಞಾಹೀನವಾಗಿದ್ದ ನಟಿ ಬಿ ಸರೋಜಾದೇವಿ 5 ಭಾಷೆಗಳು, 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಂತಹ ಖ್ಯಾತಿ ನಟಿ ಬಿ ಸರೋಜಾದೇವಿಯವರದ್ದು. ತಮ್ಮ 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಹೇಳದ್ನಲ್ಲ, ತಮ್ಮದೇ ಆದಂತಹ ಒಂದು ಸ್ಟೈಲ್, ಒಂದು ತಮ್ಮನ್ನು ತಾವು ತೋರಿಸ್ಕೊಳ್ಳುವಂತಹ ರೀತಿ ಈ ನಟಿಗಿತ್ತು. ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಮೊದಲ ಪಾದಾರ್ಪಣೆಯನ್ನು ಮಾಡ್ತಾರೆ ಚಿತ್ರರಂಗಕ್ಕೆ ತಮ್ಮ 17ನೇ ವಯಸ್ಸಿನಲ್ಲಿ. ಬೆಳಗ್ಗೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮನೆಯಲ್ಲಿಯೇ ಬಿದ್ದಿದ್ರಂತೆ ನಟಿ ಬಿ ಸರೋಜಾದೇವಿ. ವಯೋಸಹಜ ಕಾಯಿಲೆಯಿಂದ ನಮ್ಮನ್ನು ಅಗಲಿದ್ದಾರೆ. 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. 60 ವರ್ಷಗಳು, 6 ದಶಕಗಳ ಕಲಾ ಸರಸ್ವತಿಯ ಸೇವೆ, ಚಿತ್ರರಂಗದ ಸೇವೆ, ಪಂಚಭಾಷಾ ತಾರೆ, 5 ಭಾಷೆಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ ನಟಿ ಬಿ ಸರೋಜಾದೇವಿ. ರಾಜ್ಕುಮಾರ್ ಅವರ ಬ್ಯಾನರ್ ವಜ್ರೇಶ್ವರಿ ಕಂಬೈನ್ಸ್ನ ಮೊದಲ ಚಿತ್ರ ಶ್ರೀನಿವಾಸ ಕಲ್ಯಾಣ, ಅದರಲ್ಲೂ ಕೂಡ ಸರೋಜಾದೇವಿಯವರು ತಮ್ಮದೇ ಆದಂಥ ರೀತಿಯಲ್ಲಿ ಲಕ್ಷ್ಮೀ ಪಾತ್ರವನ್ನು ಅಭಿನಯಿಸಿ ಕನ್ನಡಿಗರ ಮನವನ್ನು ಗೆದ್ದಿದ್ದರು. ಎಲ್ಲ ಹಿರಿಯ ನಟರ ಜೊತೆ ನಟಿಸಿದಂತಹ ನಟಿ. ಜೊತೆಗೆ ತಮಿಳಿನಲ್ಲಿ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರಿಗೆ ಮುಂಚೆ, ಜಯಲಲಿತಾ ಅವರು ಕೂಡ ಅದ್ಭುತವಾದಂಥ ನಟಿ ಆಗಿದ್ದರು. ಅವರಿಗೆ ಮುಂಚೆ ತಮಿಳಿನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಅಭಿಮಾನಿ ಬಳಗವನ್ನು ಹೊಂದಿದ್ರು ನಟಿ ಬಿ ಸರೋಜಾದೇವಿ. ಅದು MGR ಅವರಿರಬಹುದು, ಶಿವಾಜಿ ಗಣೇಶನ್ ಇರಬಹುದು, ಎಲ್ಲರೊಂದಿಗೂ ಕೂಡ ನಾಯಕ ನಟಿಯಾಗಿ ಅಭಿನಯಿಸಿದಂಥವರು ಸರೋಜಾದೇವಿಯವರು. ಮತ್ತು ವಸ್ತ್ರ ಸಂಹಿತೆ ಬಗ್ಗೆ ಹೇಳ್ತಾ ಇದ್ದೆ, ಅವ್ರದ್ದೊಂದು ಯೂನಿಫಾರ್ಮಿಟಿ ಇತ್ತು. ಸೀರೆ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ನಾನು ಯೂನಿಫಾರ್ಮಿಟಿಯನ್ನು ಫಾಲೋ ಮಾಡಲ್ಲ. ಹೀರೋಯಿನ್ ಆದರೂ ಕೂಡ ನಾನು ಡ್ಯಾನ್ಸ್ ಮಾಡಬೇಕಾಗತ್ತೆ, ಅಭಿಮಾನಿಗಳನ್ನು ಖುಷಿಪಡಿಸ್ಬೇಕಾಗತ್ತೆ ಅನ್ನುವಂಥ ಎಲ್ಲ ಗೊತ್ತಿದ್ದರೂ ಕೂಡ ನಾನು ಹಾಕುವಂತಹ ವಸ್ತ್ರದ ಮೇಲೆ ನನಗೆ ಅರಿವಿದೆ, ನಾನು ಯಾವ ರೀತಿ ನನ್ನನ್ನು ನಾನು ತೋರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಅದನ್ನೇ ಫಾಲೋ ಮಾಡ್ತೀನಿ ಅಂತ ಭಾಳ ಸ್ಟ್ರಿಕ್ಟಾಗಿ ಸ್ಟಿಕ್ ಆನ್ ಆಗಿದ್ದಂಥವರು. ಹೀಗೆ ಕಾಣಿಸ್ಕೊಳ್ಬೇಕು ನಾನು, ನನ್ನನ್ನು ಜನ ಹೀಗೆ ಇಷ್ಟಪಡ್ತಾರೆ, ಹೀಗೆ ಇದ್ದಂತಹ ನಟಿ ಬಿ ಸರೋಜಾದೇವಿಯವರು. ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಮಹೇಶ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮಹೇಶ್, ನಟಿ ಬಿ ಸರೋಜಾದೇವಿ 60 ವರ್ಷಗಳ ಚಿತ್ರರಂಗದ ಸೇವೆ, 5 ಭಾಷೆಗಳ ನಟನೆ, ಪಂಚಭಾಷಾ ತಾರಿಯಾಗಿ ಮೆರೆದಂಥವರು, ವಯೋಸಹಜ ಕಾಯಿಲೆಯಿಂದ ಇಂದು ನಮ್ಮನ್ನು ಅಗಲಿದ್ದಾರೆ. ಅವ್ರ ಬಗ್ಗೆ ಹೇಳೋದಾದರೆ?
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ನಿಜವಾಗ್ಲೂ ಕೂಡ ಒಂದ್ ರೀತಿ ಕನ್ನಡ ಚಿತ್ರರಂಗಕ್ಕೆ ಒಂದ್ ರೀತಿಯಲ್ಲಿ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುಮಾರು 87 ವರ್ಷದ ಹಿರಿಯ ನಟಿ ಸರಸ್ವತಿ ಅಂತಾನೆ ಹೆಸರಾಗಿರುವಂತಹ ಬಿ ಸರೋಜಾದೇವಿ ಇಂದು ನಮ್ಮನ್ನು ಅಗಲಿರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ಏನ್ ಬಿ ಸರೋಜಾದೇವಿ ಸುಮಾರು 200ಕ್ಕೂ ಹೆಚ್ಚು ಎಲ್ಲಾ ಭಾಷೆಗಳಲ್ಲೂ ಕೂಡ ಏನೋ ಒಂದು ಚಿತ್ರರಂಗದಲ್ಲಿ ಪ್ರವೇಶ ಮಾಡಿದ್ರು. ಅಂದ್ರೆ ಎಲ್ಲಾ ಭಾಷೆಗಳಲ್ಲೂ ಕೂಡ ಅಭಿನಯ ಮಾಡಿದ್ರು. ಈ ಅಭಿನಯಕ್ಕೆ ಅವರಿಗೆ ನಿಜವಾಗ್ಲೂ ಕೂಡ ಒಂದು ರೀತಿ ಅಭಿನಯ ಸರಸ್ವತಿ ಅಂತಾನೆ ಕರೆದಿದ್ರು. ಅದ್ರಲ್ಲಿ ಪ್ರಮುಖವಾಗಿ ಪದ್ಮಭೂಷಣ ಪ್ರಶಸ್ತಿ ಕೂಡ ಇವಾಗಲೇ ದೊರಕಿತ್ತು. ಎಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ಕನ್ನಡ ಚಿತ್ರರಂಗ ಒಂದು ರೀತಿಯಲ್ಲಿ ಬಡವಾಯ್ತು ಅನ್ನೋ ಪ್ರಶ್ನೆನೂ ಕೂಡ ಉದ್ಭವ ಆಗ್ತಿರುವಂತದ್ದು. ಯಾಕಂದ್ರೆ ಈಗಾಗಲೇ ಹಳೆ ಹಿರಿಯ ನಟಿಯರಾಗಿರ್ಬೋದು, ನಟರಾಗಿರ್ಬೋದು, ಎಲ್ಲರೂ ಕೂಡ ಕಳ್ಕೊಂತಾ ಇರುವಂತಹ ಸ್ಯಾಂಡಲ್ವುಡ್ ಈಗ ಮತ್ತೆ ಬಿ ಸರೋಜಾದೇವಿ ಕಳ್ಕೊಂಡಿರೋದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಚಿತ್ರರಂಗಕ್ಕೆ ಆಘಾತ ಅಂತಾನೆ ಹೇಳ್ಬೋದು. ಏನ್ ಇವತ್ತು ಬೆಳಗ್ಗೆ ಎಂದಿನಂತೆ ಏನೋ ಒಂದು ದೈನಂದಿನ ಕಾರ್ಯ ಹೋದಾಗ ಪ್ರಜ್ಞಾ ಸ್ಥಿತಿಯಲ್ಲಿ ಮನೆಯಲ್ಲಿ ತಲೆ ಸುತ್ತಿ ಬಿದ್ದಾಗ ಅಲ್ಲಿ ಮನೇಲಿದ್ದಂತವ್ರು ಏನೋ ಸ್ಥಳೀಯ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ. ಆಸ್ಪತ್ರೆ ಕರ್ಕೊಂಡು ಹೋಗೋ ಟೈಮಲ್ಲಿ ಈಗಾಗಲೇ ಆಸ್ಪತ್ರೆಯಲ್ಲೂ ಕೂಡ ಒಂದು ಹೇಳಿರೋದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಲಾವಿದರು ಹಾಗೂ ಚಿತ್ರರಂಗದ ಅನೇಕ ಗಣ್ಯರು ಕೂಡ ಈಗ ಮನೆ ಹತ್ರ ಬರುವಂತ ಸಾಧ್ಯತೆ ಇರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ಏನು ಇವರು ನಟಿಸಿದಂತ ಹಲವು ಚಿತ್ರಗಳು ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರು ಆಗಿರೋದು. ಸಂತೋಷ್.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.